ನಮಸ್ತೆ ಆತ್ಮೀಯರೇ, ನಾವು ದೈವಪುರುಷ ಸದ್ಗುರು ಶ್ರೀ ಅಂಬರೀಷರ ದಿವ್ಯ ಚರಿತ್ರೆಯನ್ನು ತಿಳ್ಕೊತಾ ಇದ್ವಿ. ಪೂಜ್ಯ ಗುರುಪತ್ನಿ ಶ್ರೀಮತಿ ಸುಶೀಲಾಬಾಯಿಯವರ ನೆನಪಿನಾಳದಿಂದ ಆಯ್ದಂತಹ ಹಲವು ಘಟನೆಗಳನ್ನು ಪುಸ್ತಕದಲ್ಲಿ ನಿರೂಪಿಸಲಾಗಿದೆ. ಮುಂದುವರೆದ ಭಾಗವಾಗಿ ಬೆಂಗಳೂರಿನಲ್ಲಿ ಮೊಹರಂ ಆಚರಣೆಯ ಸಂದರ್ಭದಲ್ಲಿ ಮುಸಲ್ಮಾನ್ ಬಾಂಧವರ ಜೊತೆಯಲ್ಲಿ ಇತರರು ಬೆಂಕಿಯ ಹೊಂಡದಲ್ಲಿನ ಕೆಂಡಗಳನ್ನು ಭಗವಂತನಲ್ಲಿ ಅಚಲವಾದ ನಂಬಿಕೆ ಇಟ್ಟು ನಿರ್ಭಯವಾಗಿ ತುಳಿದುಕೊಂಡು ಸಾಕಷ್ಟು ಅಗಲವಿರುವ ಹೊಂಡದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವ ಪಾರಂಪರಿಕ ವಿಧಿಯನ್ನು ಅನುಸರಿಸುತ್ತಾರೆ. ಒಂದು ಸಲ ಅಂಬರೀಷರು ಈ ಸಂದರ್ಭದಲ್ಲಿ ಬೆಂಕಿಯ ಹೊಂಡದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬೆಂಕಿಯ ಕೆಂಡಗಳನ್ನು ತುಳಿದುಕೊಂಡು ಸರ್ವೇ ಸಾಮಾನ್ಯವೆಂಬಂತೆ ನಡೆದುಕೊಂಡು ಹೋಗುತ್ತಾರೆ. ಅಂಬರೀಷರು ವಿಶ್ವಮೈತ್ರಿ ಗುಂಪಿನ ಅನುಯಾಯಿಗಳಿಗೆ ಸೂಕ್ತ ರೀತಿಯಲ್ಲಿ ನಿರಂತರವಾಗಿ ತರಬೇತು ನೀಡುತ್ತಾರೆ. ಅಂದರೆ ಟ್ರೈನಿಂಗ್ ಕೊಡ್ತಾರೆ, ಶ್ರವಣದ ತರಗತಿ ಕೊಡ್ತಾರಂತೆ. ಅಂದರೆ ದೂರದ ತನಕ ಕೇಳಿಸ್ಕೊಳ್ಳುವಂತಹ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳುವಂಥದ್ದು. ಋಷಿಗಳ, ಅಷ್ಟದಿಕ್ಪಾಲಕರ ಮತ್ತು ದೇವತೆಗಳ ಕಾರ್ಯಚಟುವಟಿಕೆಗಳಂತಹ ಸೂರ್ಯ ವಲ್ ಸಾರಿ ಸೂಕ್ಷ್ಮ ವಲಯಗಳಲ್ಲಿ ಸಂಭವಿಸುತ್ತಿದ್ದ ಘಟನೆಗಳನ್ನು ಅಂಬರೀಷರು ಅವರ ಅನುಯಾಯಿಗಳಿಗೆ ನಿಯಮಿತವಾಗಿ ಪ್ರತಿ ವಾರವೂ ಹೇಳುತ್ತಾರೆ. ಋಷಿ ವಾಕ್ಯಗಳನ್ನು, ಋಷಿ ಸಂದೇಶಗಳನ್ನು, ಋಷಿ ಕಾರ್ಯಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಗ್ರಹಿಸಬೇಕು ಮತ್ತು ಅವನ್ನು ಸಂಶಯಾತ್ಮಕ ದೃಷ್ಟಿಯಿಂದ ನೋಡಬಾರದೆಂದು ಅನುಯಾಯಿಗಳಿಗೆ ಧ್ಯಾನ ದೀಕ್ಷೆಯನ್ನು ಕೊಟ್ಟು ಪ್ರಾರಂಭಿಸ್ತಾರೆ. ಅಮರ ಗುರುಜಿ ಧ್ಯಾನ ದೀಕ್ಷೆಯನ್ನು ಕೊಡ್ತಾರೆ. ಪ್ರತಿದಿನದ ಜೀವನದಲ್ಲಿ ಅವರು ಅನುಸರಿಸಬೇಕಾದಂತಹ ನಡವಳಿಕೆಗಳ ಮೂಲ ತತ್ವಗಳ ಬಗ್ಗೆ ಮಾರ್ಗದರ್ಶನ ಮಾಡ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲದಲ್ಲಿ ಕೇವಲ ಇಪ್ಪತ್ತ ನಾಲ್ಕು ನಿಮಿಷಗಳ ಮಟ್ಟಿಗೆ ಧ್ಯಾನ ಮಾಡಿದರೆ ಸಾಕಾಗುವುದಿಲ್ಲವೆಂದು ಮತ್ತು ಉಳಿದ ಅವಧಿಯಲ್ಲಿ ಈ ತತ್ವಗಳನ್ನು ತಾತ್ಸಾರ ಮಾಡಿ ಜೀವಿಸುವುದು ಸರಿಯಲ್ಲವೆಂದು ಈ ಬಗ್ಗೆ ಅವರುಗಳಿಗೆ ಮನ ಮನಮುಟ್ಟುವಂತೆ ಹೇಳುತ್ತಾರೆ. ಧ್ಯಾನದಲ್ಲಿ ಮತ್ತು ಜೀವನದಲ್ಲಿ ಹೇಗೆ ಪ್ರತಿಯೊಬ್ಬ ಅನುಯಾಯಿಯನ್ನು ನಿಯಮಿತವಾಗಿ ಮೌಲ್ಯಮಾಪನ ಮಾಡುತ್ತಾರೆ. ಅವರಲ್ಲಿ ಯಾರೊಬ್ಬರಾದರೂ ಸಮಾಧಾನಕರವಾದ ರೀತಿಯಲ್ಲಿ ಮುಂದುವರಿಯಲು ವಿಫಲರಾದರೆ ಅವರ ಪ್ರಯತ್ನಗಳಲ್ಲಿ ಹೆಚ್ಚಿನ ಪ್ರಜ್ಞಾಪೂರ್ವಕವಾದ ಎಚ್ಚರಿಕೆ ಮತ್ತು ಕಾರ್ಯತತ್ಪರತೆ ತೋರಿಸಲು ಅವರುಗಳಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಆದರೆ ಅವರುಗಳನ್ನು ಯಾವ ರೀತಿಯಲ್ಲೂ ಖಂಡಿಸುವುದಾಗಲಿ ಅಥವಾ ಶಿಕ್ಷೆಯನ್ನು ಕೊಡುವುದಾಗಲಿ ಎಂದಿಗೂ ಅಂಬರೀಷರು ಮಾಡುವುದಿಲ್ಲ. ಋಷಿಗಳು ಅಂತಹ ಕಾರ್ಯಗಳನ್ನು ಮಾಡುವುದಿಲ್ಲವೆಂದು, ಆದರೆ ತಿದ್ದಿಕೊಳ್ಳಲು ನಿಷ್ ನಿಷ್ಕಾಮ್ಯ ನಿಷ್ಕ ಕಪಟದಿಂದ ವಿಶೇಷ ಪ್ರಯತ್ನ ಮಾಡುವ ಪ್ರತಿಯೊಬ್ಬರಿಗೂ ಅವರು ಸಹಾಯ ಹಸ್ತವನ್ನು ಚಾಚುತ್ತಾರೆಂದು ಹೇಳುತ್ತಾರೆ. ಸಪ್ತ ಋಷಿಗಳು ನಮ್ಮ ನಮ್ಮ ಜೊತೆಯಲ್ಲೇ ಇರ್ತಾರೆ, ನಮಗೆ ಹೆಲ್ಪನ್ನು ಮಾಡ್ತಾರೆ. ದೇವರ ಅಂಶಗಳ ಉತ್ಪತ್ತಿ, ಉಪಸ್ಥಿತಿ ಬಗ್ಗೆ ತಿಳ್ ತಿಳ್ಕೊತಾ ಇದ್ದೀವಿ. ಅಂಬರೀಷರ ಪ್ರಾರ್ಥನಾ ಕೊಠಡಿಯಲ್ಲಿ ದೇವರ ಅಂಶಗಳು ಉಪಸ್ಥಿತವಿರುತ್ತೆ. ಯಾವಾಗಲೂ ಅಷ್ಟೇ ಅವ್ರ ದೇವರ ಕೊಠಡಿಲಿ ದೇವರ ಅಂಶಗಳಿರುತ್ತೆ. ಋಷಿಗಳು ನಿಯಮಿತವಾಗಿ ಭೇಟಿ ಕೊಡ್ತಾ ಇರ್ತಾರೆ ಮತ್ತು ಅಂಬರೀಷರ ಜೊತೆ ಸಂಪರ್ಕ ಹೊಂದಿರ್ತಾರೆ ಋಷಿಗಳು. ದಿವ್ಯ ಹಂಸ ಪೂಜೆ ನೆರವೇರಿದ ಮನೆಯನ್ನು ಬಿಟ್ಟ ನಂತರ ಬಾಡಿಗೆಗೆ ತೆಗೆದುಕೊಂಡ ಬೇರೆ ಬೇರೆ ಮನೆಗಳಿಗೆ ಅವರು ವಾಸಿಸಲು ಹೋಗುತ್ತಾರೆ. ಅವರು ಮನೆ ಬದಲಾವಣೆ ಮಾಡಿದಾಗಲೆಲ್ಲ ಅವರು ಪೂಜೆ ಮಾಡುವ ದೇವತೆಗಳ ಅಂಶಗಳೆಲ್ಲ ಅವರೊಂದಿಗೆ ಹೋಗುತ್ತಿತ್ತು. ಅವರು ಮನೆಯ ಬದಲಾವಣೆ ಮಾಡಿದಾಗಲೆಲ್ಲ ಚಲಿಸುವ ಈ ದಿವ್ಯ ದೀಪಗಳು ಇದನ್ನು ಸೂಚಿಸುತ್ತಾ ಇತ್ತು. ಆ ಬೆಳಕು ಅಂಬರೀಷರ ಮತ್ತು ಅವರ ಪತ್ನಿಯವರಿಗೆ ಕಾಣಿಸಿಕೊಳ್ತಾ ಇತ್ತು. ಒಂದು ಸಲ ಅವರು ಜಯನಗರದಲ್ಲಿ ಒಂದು ಮನೆಗೆ ವಾಸ ಮಾಡಲು ಹೋದಾಗ ದಿವ್ಯ ದೀಪಗಳು ಕೆಲವು ದಿವಸಗಳವರೆಗೆ ಆ ಮನೆಯನ್ನು ತಲುಪಲಿಲ್ಲ. ಅಂಬರೀಷರು ಇದರ ಬಗ್ಗೆ ಬೇಜಾರಾಗುತ್ತೆ, ಅವ್ರಿಗೆ ದುಃಖ ಆಗುತ್ತೆ. ಅವರನ್ನು ಭೇಟಿ ಮಾಡುವವರಿಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಅನಂತರ ಒಂದು ದಿನ ಕುಟುಂಬದ ಸದಸ್ಯರೆಲ್ಲ ಹೊರಗೆ ಹೋಗಿದ್ದಾಗ ಮತ್ತು ಅವರೊಬ್ಬರು ಮಾತ್ರ ಅವರೊಬ್ಬರೇ ಒಬ್ಬರು ಮಾತ್ರ ಮನೆಯಲ್ಲಿದ್ದಾಗ ಆ ಕಾಲದಲ್ಲಿ ಇಬ್ಬರು ಹುಡುಗರು ಬರ್ತಾರಂತೆ ಮನೆ ಹತ್ತಿರಕ್ಕೆ ಮತ್ತು ಅಂಬರೀಷರ ಮನೆಯಲ್ಲಿ ತಂಗಲು ತಾವು ಬಂದಿರುವುದಾಗಿ ಹೇಳ್ತಾರೆ. ಅಂದರೆ ಇವ್ರ ಮನೆಯಲ್ಲಿ ನೆಲೆಸೋದಕ್ಕೆ ಬಂದಿರೋದಾಗಿ ಹೇಳ್ತಾರೆ. ನಂತರ ಕಣ್ಮರೆಯಾಗ್ತಾರೆ. ಅವರು ಮನೆ ಬದಲಾವಣೆ ಮಾಡಿದಾಗ ಅವರ ಮನೆಗೆ ಬರದೇ ಇದ್ದ ದೇವತೆಗಳ ಅಂಶಗಳೇ ಈ ಹುಡುಗರು ಎಂದು ಅಂಬರೀಷರಿಗೆ ಮನಸ್ಸಿಗೆ ಗೊತ್ತಾಗತ್ತೆ. ದೇವತೆಗಳ ಅಂಶಗಳು ಬಂದಿದ್ದರಿಂದ ಅಂಬರೀಷ್ ಅವರ ಮನೆಗೆ ತುಂಬ ಸಂತೋಷ ಆಗುತ್ತೆ. ಕುಟುಂಬ ಸದಸ್ಯರು ವಾಪಸ್ ಬಂದಿದ್ದ ತಕ್ಷಣ ಅವ್ರಿಗೆ ಈ ವಿಷಯನ ತಿಳಿಸ್ತಾರೆ.
ದೇವರ ಕೊಠಡಿಗೆ ಭೇಟಿ ಕೊಡುತ್ತಿದ್ದ ಬೇರೆಯವರ ಪ್ರಾರ್ಥನೆಗಳು ಸಹ ಈಡೇರ್ತಾ ಇರುತ್ತೆ. ಅಷ್ಟು ಶಕ್ತಿಯುತವಾಗಿರುತ್ತೆ ಇವ್ರ ಮನೆ, ದೇವ್ರ ಮನೆ. ಅವರುಗಳು ಪ್ರಸಾದವನ್ನು, ಸಿಹಿ ತಿನಿಸುಗಳ, ವಿಭೂತಿಯನ್ನು, ಹೂಗಳ, ರು ಹಣ್ಣುಗಳ ಇವೇ ಮುಂತಾದವುಗಳ ರೂಪದಲ್ಲಿ ಆ ಪ್ರಸಾದವನ್ನು ಅಥವಾ ಆ ಒಪ್ಪಿಗೆಯನ್ನು ಪಡ್ಕೊತಾ ಇರ್ತಾರೆ ಬಂದವರು. ಒಮ್ಮೆ ಗುರು ಪೂರ್ಣಿಮೆಯ ದಿನ ಜಯನಗರದಲ್ಲಿದ್ದ ಮನೆಯಲ್ಲಿ ಚೈತನ್ಯ ಮಹಾಪ್ರಭುಗಳು ಕಾಣಿಸ್ಕೊಳ್ತಾರೆ. ಆ ಮನೆಯಲ್ಲಿ ಅಂಬರೀಷರು ಕುಟುಂಬ ಸಮೇತ ವಾಸ್ತವ್ಯವಿರ್ತಾರೆ. ಪಾದದ ಮುದ್ರೆಯಾಕಾರದಲ್ಲಿ ವಿಭೂತಿ ಕಾಣಿಸುತ್ತೆ. ವಿಭೂತಿಯನ್ನು ಕದಲಿಸಬಾರದೆಂದು ಮತ್ತು ಪಾದದ ಮುದ್ರೆಯ ಗುರುತು ಅಳಿಸಿ ಹೋಗದಂತೆ ಹಾಗೆಯೇ ಸರಿಯಾಗಿಟ್ಟಿರಬೇಕೆಂದು ಅಂಬರೀಷರು ಅಪೇಕ್ಷೆ ಪಡ್ತಾರೆ. ಅದು ಚಿಕ್ಕ ಮನೆಯಾಗಿದ್ದರಿಂದ ಆ ಮತ್ತು ಜನರು ಆಗಾಗ್ಗೆ ಚಲಿಸಬೇಕಾಗಿದ್ದರಿಂದ ಅದು ಮನೆ ಮಂದಿಗೆಲ್ಲ ಸ್ವಲ್ಪ ಅನಾನುಕೂಲ ಆಗುತ್ತೆ. ಒಂದು ದಿನ ಅಂಬರೀಷರು ಹೊರಗೆ ಹೋದಾಗ ಸುಶೀಲಾಬಾಯಿಯವರು ಪಾದದ ಮುದ್ರೆಯ ಕಡೆ ನೋಡುತ್ತಾರೆ ಮತ್ತು ಕಾಲಿನ ಹೆಬ್ಬೆರಳಿನ ಜಾಗದಲ್ಲಿ ಅದು ಸ್ವಲ್ಪ ಅಳಿಸಿ ಹೋದಂತೆ ಕಾಣಿಸ್ತಾ ಇರುತ್ತೆ. ಅವರು ಬಹಳ ಮಟ್ಟಿಗೆ ಚಿಂತಾಕ್ರಾಂತರಾಗುತ್ತಾರೆ. ಅಂಬರೀಷರು ಮನೆಗೆ ಹಿಂತಿರುಗುತ್ತಾರೆ ಮತ್ತು ಸುಶೀಲಾಬಾಯಿಯವರ ಪಾದದ ಮುದ್ರೆ ಆ ಭಂಗಗೊಂಡಿರುವ ಬಗ್ಗೆ ಅವರಿಗೆ ಹೇಳಲು ಅತಿ ಹೆಚ್ಚಿಗೆ ಭಯಗ್ರಸ್ತರಾಗ್ತಾರೆ. ಆದರೆ ಅವರು ಇದ್ದ ಬದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಅಂಬರೀಷರಿಗೆ ಅದರ ಬಗ್ಗೆ ಹೇಳಲು ಹೇಳುವ ಮೊದಲು ಪುನಃ ಒಂದು ಸಲ ಅವರ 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 ಕಡೆ ನೋಡಿದಾಗ ಅವರ ಸಂಪೂರ್ಣ ಆಶ್ಚರ್ಯ ಮತ್ತು ಸಂತೋಷಕ್ಕೆ ಪಾದದ ಮುದ್ರೆಯ ಗುರುತು ಪೂರ್ತಿ ಸಹಜವಾಗಿರೋದನ್ನು ಕಂಡು ಸಂತೋಷವಾಗುತ್ತೆ ಸುಶೀಲಮ್ಮಂಗೆ. ಮುಂಚೆ ಅವರು ನೋಡಿದಾಗ ಹೆಬ್ಬೆರಳಿನ ಜಾಗದಲ್ಲಿ ಮಾಯವಾಗಿದ್ದ, ಅಂದರೆ ಅಳಿಸಿ ಹೋಗಿದ್ದ ಆ ಪಾದದ ಮುದ್ರೆ ಸುಶೀಲಾಬಾಯಿಯವರು ಇನ್ನೊಮ್ಮೆ ನೋಡೋ ಅಷ್ಟರಲ್ಲಿ ಮಾಯದಂತೆ ಸರಿ ಹೋಗಿರತ್ತೆ. ಇನ್ನೊಂದು ಕತೆ. ಶಿವರಾತ್ರಿ ದಿನದಂದು ರೂಢಿಯಂತೆ ಬಿಲ್ವ ಪತ್ರೆಗಳಿಂದ ಶಿವಲಿಂಗಕ್ಕೆ ಪೂಜೆ ಮಾಡಲ ಮಾಡಲ್ಪಡುತ್ತದೆ. ಅಂಬರೀಷರು ಈ ಪೂಜೆಯನ್ನು ಮಾಡ್ತಾರೆ ಮತ್ತು ಶಿವ ಸಹಸ್ರನಾಮವನ್ನು ಲಯಬದ್ಧತೆಯಿಂದ ಮಂತ್ರ ಪಠಣ ಮಾಡುವಾಗ ಬಿಲ್ವ ಪತ್ರೆಯನ್ನು ರೂಢಿಯಂತೆ ಒಂದಾದ ಮೇಲೆ ಒಂದರಂತೆ ಶಿವಲಿಂಗಕ್ಕೆ ಅರ್ಪಿಸೋದು. ಅವರು ಮಾರನೇ ದಿನ ಬಿಲ್ವಪತ್ರೆಗಳನ್ನು ಸಾಮಾನ್ಯವಾಗಿ ಮಾಡುವಂತೆ ರಾಶಿಯಾಗಿ ತೆಗೆದು ಹಾಕಬಾರದೆಂದು ಒತ್ತಿ ಹೇಳುತ್ತಾರೆ. ನಾವು ಹೇಗೆ ಇಡ್ತೀವಿ ಅದನ್ನು ಒಟ್ಟೊಟ್ಟಿಗೆ ಒಂದೇ ಸರ್ತಿ ತೆಗಿಬಾರ್ದು ಅಂತ ಅಮರ ಮಹರ್ಷಿಗಳು ಹೇಳ್ತಾರಂತೆ. ನೀವೆಲ್ಲನೂ ಇದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಅವುಗಳನ್ನು ಒಂದರ ನಂತರ ಒಂದರಂತೆ ಸಹಸ್ರನಾಮ ಪಠಿಸಿಕೊಂಡು ತೆಗೆಯುತ್ತಾರೆ. ಎಲೆಗಳನ್ನೆಲ್ಲ ತೆಗೆದ ಮೇಲೆ ಶಿವಲಿಂಗದ ಮೇಲೆ ವಿಭೂತಿಯ ರಾಶಿಯೊಂದು ಕಾಣಿಸಿಕೊಳ್ಳುತ್ತದೆ. ಅಂಬರೀಷರು ಪ್ರತಿ ವರ್ಷವೂ ಗಣಪತಿ ಪೂಜೆಯನ್ನು ಸಾಂಗವಾಗಿ ಆಚರಿಸ್ತಾ ಇದ್ರು. ವಿವಿಧ ತಿ ಸಿಹಿ ತಿನಿಸುಗಳನ್ನು ಕೊಂಡು ಅವುಗಳನ್ನು ಸ್ವತಃ ತಾವೇ ಆ ದಿನ ಮತ್ತು ಮುಂದಿನ ಕೆಲವು ದಿನಗಳಲ್ಲಿ ಮಕ್ಕಳಿಗೆ ಹಂಚುತ್ತಿದ್ದರು. ಒಂದು ಸಲ ಅಂಬರೀಷರ ನಿಕಟ ಸ್ನೇಹಿತರಾದ ಡಾಕ್ಟರ್ ಎಸ್ ಎಂ ತಿಮ್ಮರಾಯಪ್ಪನವರು ಅಂಬರೀಷರನ್ನು ಅವರ ಜಯನಗರದ ಮನೆಯಲ್ಲಿ ಭೇಟಿ ಮಾಡ್ತಾರೆ. ಆ ನಡುರಾತ್ರಿಯವರೆಗೂ ಗಣನೀಯ ಕಾಲಯವನ್ನು ಕಾಲವನ್ನು ಕಳೀತಾರೆ ಇಬ್ಬರೂ. ನಂತರ ಡಾಕ್ಟರ್ ತಿಮ್ಮರಾಯಪ್ಪನವರು ಅವರ ಮನೆಗೆ ಹೋಗಲು ಇಚ್ಛಿಸುತ್ತಾರೆ. ಅಂದರೆ ವಾಪಸ್ ಅವ್ರ ಮನೆಗೆ ಹೋಗೋದಕ್ಕೆ ಇಷ್ಟಪಡ್ತಾರೆ. ತಮ್ಮ ಮನೆಯಲ್ಲೇ ಉಳಿದು ಆ ರಾತ್ರಿ ವಿಶ್ರಾಂತಿ ಪಡೆದು ಮಾರನೇ ದಿನ ಹೊರಡಲು ಅಂಬರೀಷರು ತಿಮ್ಮರಾಯಪ್ಪನವರಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಆದರೆ ಅವರು ಒಪ್ಪುವುದಿಲ್ಲ. ನಂತರ ಅಂಬರೀಷರು ತಿಮ್ಮರಾಯಪ್ಪನವರ ಕಾರಿಗೆ ಪ್ರದಕ್ಷಿಣೆ ಮಾಡಿ ಸಂಕ್ಷಿಪ್ತವಾಗಿ ಪ್ರಾರ್ಥಿಸಿ ಅವರನ್ನು ಹೊರಡಲು ಬಿಡುತ್ತಾರೆ. ದಾರಿಯಲ್ಲಿ ಅಶೋಕ ಸ್ತಂಭದ ಹತ್ತಿರ ಕಾರು ಹಲವು ಗಲಭೆ ಕೋರರಿಂದ ಸುತ್ತುವರಿಯಲ್ಪಡುತ್ತೆ ಮತ್ತು ಲಾಠಿ ಹಾಗೂ ಕ್ಷಿಪಣಿಗಳಿಂದ ಆಕ್ರ ಆಕ್ರಮಿಸಲ್ಪಡುತ್ತೆ. ವೈದ್ಯರು ಜಾಣತನದಿಂದ ಗುಂಪನ್ನು ತಪ್ಪಿಸಿಕೊಳ್ಳಲು ಸಮರ್ಥರಾಗ್ತಾರೆ ಮತ್ತು ಕಾರನ್ನು ವೇಗವಾಗಿ ಓಡಿಸಿ ಮನೆಯನ್ನು ಸುರಕ್ಷಿತವಾಗಿ ಸೇರಿಕೊಳ್ತಾರೆ. ಅಂಬರೀಷರ ಇನ್ನೊಂದು ಕಥೆ ಇದು. ಅಂಬರೀಷರ ಜೀವಿತಾವಧಿ ವಿಸ್ತರಣೆಗೆ ಸುಶೀಲಾಬಾಯಿಯವರ ಉಪವಾಸ ವ್ರತ. ಅಂದರೆ ಅಮ್ಮ ಆ ಜಗದ್ಗುರುವಿನ ಇನ್ನಷ್ಟು ಆಯಸ್ಸನ್ನು ಜಾಸ್ತಿ ಮಾಡೋದಕ್ಕಾಗಿ ಅವರು ತಪಸ್ಸನ್ನು ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ. ಅದ್ರ ಬಗ್ಗೆ ನಾವಿವತ್ತು ಅಮ್ಮನವರ ಆ ಅವ್ರನ್ನ ಯಾಕೆ ಋಷಿಗಳು ಪತಿವ್ರತೆ ಅಂತ ಕರೀತಾಯಿದ್ರು ಅದನ್ನು ಗಮನಿಸೋಣ. ಸುಶೀಲಾಬಾಯಿಯವರು ಜೈ ಕಿಶನ್ ದಾಸ್ ಅವರ ಪುತ್ರಿ ಆಶಾ ಅವರಿಗೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಋಷಿಗಳು ಅಂಬರೀಷರ ಇಹಲೋಕದ ಸಂಬಂಧವನ್ನು ಕೊನೆಗೊಳಿಸುತ್ತಾರೆಂದು ಹೇಳಿರುವುದನ್ನು ತಿಳಿಸ್ತಾರೆ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇ ಹೊಟ್ಟೋಗ್ತಾರೆ ಅವರು. ಎಂಬತ್ತೆರಡರಲ್ಲಿ ಹೋಗಿದ್ದು ಅಲ್ವಾ, ನಮಗೆಲ್ಲ ಗೊತ್ತಿದೆ. ಎಪ್ಪತ್ನಾಲ್ಕರಲ್ಲೇ ಹೊಟ್ಟೋಗ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಈ ನಿಮಿತ್ತವಾಗಿ ತಾವು ಉಪವಾಸ ವ್ರತ ಮಾಡ್ತಾ ಇರೋದಾಗಿ ತಲೆ ಕೂದಲನ್ನು ಬಾಚಿಕೊಳ್ಳದೆ ಹಾಗೆಯೇ ಬಿಚ್ಚಿಕೊಂಡು ಋಷಿಗಳು ಅಂಬರೀಷರ ಜೀವಾವ ಜೀವಿತಾವಧಿಯನ್ನು ವಿಸ್ತರಿಸುವವರೆಗೆ ಉಪವಾಸ ವ್ರತವನ್ನು ಕೊನೆಗೊಳಿಸುವುದು ಇಲ್ಲವೆಂದು ಬಿಚ್ಚಿದ ಕೂದಲನ್ನು ಬಾಚಿ ಕಟ್ಟಿಕೊಳ್ಳುವುದಿಲ್ಲ ಎಂದು ಶಪಥ ಮಾಡ್ತಾರೆ. ಸುಶೀಲಾಬಾಯಿಯವರ ಈ ದೃಢ ನಿರ್ಧ ಮನೋ ನಿರ್ಧಾರ, ಉಪವಾಸದ ತಪಶ್ಚರ್ಯೆಯಿಂದ ಋಷಿಗಳಿಗೆ ಸಂತೋಷ ಆಗುತ್ತೆ. ತಮ್ಮ ಪಟ್ಟನ್ನು ಸಡಿಲಿಸುತ್ತಾರೆ. ಅಂತಲೇ ಅಂಬರೀಷರ ಇಹಲೋಕದ ಜೀವಿತಾವಧಿಯನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೆ ಮಾತ್ರ ವಿಸ್ತರಿಸಲು ಅನುಮತಿಯನ್ನು ಕೊಡ್ತಾರೆ. ಋಷಿಗಳ ಇಚ್ಛೆಯಂತೆಯೇ ಮುಂದೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಂಬರೀಷರು ಇಹಲೋಕದ ಜೀವನವನ್ನು ಪೂರ್ಣಗೊಳಿಸುವ ಘಟನೆ ನಮಗೆಲ್ಲ ಗೊತ್ತಿದೆ. ಈ ತರಹ ಅಮ್ಮ ಅವರ ಪತಿದೇವರನ್ನು ಉಳಿಸ್ಕೊಂಡ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಘಟನೆಗಳು, ಅದರ ಬಗ್ಗೆ ತಿಳ್ಕೊತಾ ಇದ್ದೀವಿ. ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರು ಅಂಬರೀಷರ ಮನೆಗೆ ಆಗಮಿಸುತ್ತಾರೆ. ಪೂಜಾ ಕೊಠಡಿಗೆ ಹೋಗಿ ಸ್ವಲ್ಪ ಹೊತ್ತು ಧ್ಯಾನ ಮಾಡುತ್ತಾರೆ. ಜನತಾ ಪಕ್ಷದ ಆಡಳಿತದ ಅವಧಿಯಲ್ಲಿ ಅವರು ಅಧಿಕಾರ ಕಳೆದುಕೊಂಡ ಕಾಲ ಅದಾಗಿತ್ತು. ಮುಂದಿನ ದಿನಗಳಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರಿಗೆ ಭೇಟಿ ಕೊಟ್ಟಾಗ ಶ್ರೀ ಸಚ್ಚಿದಾನಂದ ಸ್ವಾಮಿಯವರು ಅವರ ಜೊತೆಗೆ ಇರುತ್ತಾರೆ ಮತ್ತು ಅವರು ಅಲ್ಲಿ ಉಳಿದುಕೊಳ್ಳಲು ಎಲ್ಲ ರೀತಿಯ ಏರ್ಪಾಡುಗಳನ್ನು ಮಾಡುತ್ತಾರೆ ಹಾಗೂ ಅವರಿಗೆ ತೊಂದರೆ ಮಾಡುವಂತಹ ಯಾವ ರೀತಿಯ ಹಾನಿಕಾರಕ ಅಹಿತಕರಕರವಾದ ಒಂದು ಸಣ್ಣ ಸೂಚನೆಯೂ ಇಲ್ಲದಂತೆ ಖಾತರಿಯನ್ನು ಪಡಿಸ್ತಾರೆ. ಶಿವನ ಸಮುದ್ರದ ಮಧ್ಯರಂಗದಲ್ಲಿರುವ ಜಗನ್ಮೋಹನ ರಂಗನಾಥ ಸ್ವಾಮಿಯವರಿಗೆ ಇಂದಿರಾ ಗಾಂಧಿಯವರಿಂದ ನೆರವೇರಿಸಲ್ಪಟ್ಟ ಒಂದು ವಿಶೇಷ ಪೂಜೆ ಮತ್ತು ಹೋಮವನ್ನು ಸಚ್ಚಿದಾನಂದ ಸ್ವಾಮಿಯವರು ವ್ಯವಸ್ಥೆ ಮಾಡಿರ್ತಾರೆ. ಶ್ರೀ ಸಚ್ಚಿದಾನಂದ ಸ್ವಾಮಿಯವರು ದೀರ್ಘಾವಧಿಯವರೆಗೆ ರಾಜ್ಯಸಭಾ ಸದಸ್ಯ ಎಂ ಪಿ ಆಗಿದ್ದರು ಅನ್ನೋದನ್ನು ಇಲ್ಲಿ ಅಮರರವರು ತಿಳಿಸ್ತಾರೆ. ಪ್ರಾಪಂಚಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳು ಪ್ರಯಾಸದಿಂದ ಅಂಬರೀಷರಿಗೆ ಹೃದಯಾಘಾತ. ಈ ವಿಸ್ಮಯಕಾರಿ ಮತ್ತು ಆಘಾತಕರ ಸನ್ನಿವೇಶವನ್ನು ನಾವು ಇವಾಗ ತಿಳ್ಕೊತಾ ಇದ್ದೀವಿ. ಅಂಬರೀಷರು ತಮ್ಮ ಸುತ್ತಮುತ್ತಲಿದ್ದಂತಹ ವಿಶ್ವಮೈತ್ರಿ ಗುಂಪಿನ ವ್ಯಕ್ತಿಗಳನ್ನು ಸುಧಾರಿಸುವ ಪ್ರಾಪಂಚಿಕ ಚಟುವಟಿಕೆಗಳಲ್ಲಿ ಹಾಗೂ ಋಷಿಗಳು ಮಾರ್ಗದರ್ಶನ ಮಾಡುತ್ತಿದ್ದ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿಯೂ ಸಹ ತಮ್ಮನ್ನು ಪ್ರಯಾಸಪಡಿಸಿಕೊಳ್ಳುತ್ತಾರೆ. ಎರಡು ಕಡೆನೂ ಅವರು ಮೇಂಟೈನ್ ಮಾಡಿಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅವರ ಹತ್ರ ಮಾರ್ಗದರ್ಶನಕ್ಕೆ ಮತ್ತು ಸಹಾಯಕ್ಕೆ ಹೋಗುತ್ತಿದ್ದಂತಹ ವ್ಯಕ್ತಿಗಳ ಕಾಯಿಲೆ, ಇತರ ದುಷ್ಮರ ಪರಿಣಾಮಗಳನ್ನು ತಮ್ಮ ಮೇಲೆ ಆವಾಹಿಸಿಕೊಳ್ತಾ ಇರ್ತಾರೆ.
ಸೂಕ್ಷ್ಮ ಶರೀರದ ಕಾರ್ಯ ಚಟುವಟಿಕೆಗಳಲ್ಲಿ ಒಟ್ಟಾರೆ ಪ್ರಪಂಚಕ್ಕೆ ಅವರು ಒಳ್ಳೆಯದನ್ನು ಮಾಡಬೇಕೆಂಬ ಮಹರ್ಷಿಗಳ ಅಪೇಕ್ಷೆಯಂತೆ ಅಂಬರೀಷರು ತಮ್ಮ ತುಂಬ ಪ್ರಯಾಸಕರವಾದ ಸಂಕಲ್ಪಿಸಿದ ಕಾರ್ಯವನ್ನು ಕೈಗೊಳ್ತಾರೆ. ಅಂತಹ ಕಾರ್ಯಚಟುವಟಿಕೆಗಳ ಕಾಲಾವಧಿಯಲ್ಲಿ ಕೆಲವು ಸರ ಸಲ ಅವರು ಜಾಗತಿಕ ಪ್ರಪಂಚದಿಂದ ಪೂರ್ತಿಯಾಗಿ ಬೇರ್ಪಡಬೇಕಾಗಿರುತ್ತೆ. ಆದ್ದರಿಂದ ಅವರು ಒಂದು ಕೊಠಡಿಯಲ್ಲಿ ಉಳಿದುಕೊಳ್ತಾರೆ ಮತ್ತು ಸುಶೀಲಾಬಾಯಿ ಅವರಿಗೆ ಹೊರಗಿನಿಂದ ಬೀಗ ಹಾಕಲು ಹೇಳ್ತಾರೆ. ಅವರ ಬಗ್ಗೆ ವಿಚಾರಿಸುವ ಪ್ರತಿಯೊಬ್ಬರಿಗೂ ಅವರು ಕಾರ್ಯನಿಮಿತ್ತ ಬೇರೆ ಊರಿಗೆ ಹೋಗಿರುತ್ತಾರೆಂದು ಹೇಳಲು ತಿಳಿಸುತ್ತಾರೆ. ಅವರ ಕೊಠಡಿಯಲ್ಲಿ ಅವರು ಒಂದು ದೂರವಾಣಿಯನ್ನು ಹೊಂದಿರುತ್ತಾರೆ ಮತ್ತು ಇನ್ನೊಂದು ದೂರವಾಣಿ ಮನೆಯಲ್ಲಿ ಕೊಠಡಿಯ ಹೊರಗಡೆ ಇರುತ್ತೆ. ಯಾವ ಸನ್ನಿವೇಶದಲ್ಲಿಯೇ ಆಗಲಿ ಸುಶೀಲಾಬಾಯಿಯವರಿಗೆ ಅವರು ದೂರವಾಣಿ ಕರೆ ಮಾಡುವವರೆಗೂ ಕೊಠಡಿಯನ್ನು ತೆರೆಯಲೇಬಾರದೆಂದು ಹೇಳುತ್ತಾರೆ. ಕೆಲವು ಸಲ ಅವರು ಆಹಾರವಿಲ್ಲದೆಯೇ ತಿಂಗಳುಗಟ್ಟಲೆ ಕೊಠಡಿಯಲ್ಲಿ ವಾಸವನ್ನು ಮುಂದುವರಿಸುವಂತಹವರು ಅಮರ ಗುರುಜಿಗಳು. ಅವರಿಗೆ ಏನಾಗಿದೆಯೋ ಎಂದು ಸುಶೀಲಾಬಾಯಿಯವರು ಚಿಂತೆ ಪಡುವಂತೆ ಆಗ್ತಾಯಿತ್ತು. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲನೂ ಅವರು ಅಂಬರೀಷರಿಂದ ಬರುವ ದೂರವಾಣಿ ಕರೆಗೆ ಜಾಗರೂಕರಾಗಿ ಇರ್ತಾಯಿದ್ರು. ಕೊಠಡಿಯಿಂದ ಅವರು ಹೊರಗೆ ಬಂದ ಮೇಲೆ ಅಂಬರೀಷರು ಪುನಃ ಸಹಜ ಸ್ಥಿತಿಯನ್ನು ಪಡೆಯಲು ಸುಶೀಲಾಬಾಯಿ ಅವರು ಎಚ್ಚರಿಕೆಯಿಂದ ಅವರ ಆರೋಗ್ಯದ ಆಹಾರ ವಿಚಾರಗಳನ್ನು ಎಚ್ಚರಿಕೆಯಿಂದ ಹುಷಾರಾಗಿ ನೋಡ್ಕೋತಾ ಇದ್ರು. ಬೇರೆ ಕೆಲವು ಕಾಲಗಳಲ್ಲಿ ಮಹರ್ಷಿಗಳ ನಿರ್ದೇಶನದಂತೆ ಅವರು ತೆಗೆದುಕೊಳ್ಳಬೇಕಾದ ಪಥ್ಯದ ಆಹಾರವನ್ನು ಅಂಬರೀಷರು ಮಿತಿಗೊಳಿಸುತ್ತಾರೆ. ಆದ್ದರಿಂದ ಕೆಲವು ಸಲ ಅವರು ಕೊಂಚ ಎಳೆನೀರಿನ ಜೊತೆಗೆ ಒಂದು ಹಿಡಿಯಷ್ಟು ಅವಲಕ್ಕಿಯನ್ನು ಮಾತ್ರ ತೆಗೆದುಕೊಳ್ಳುತ್ತಾರೆ. ಇದು ಸಹ ಒಂದು ದಿನಕ್ಕೆ ಒಂದು ಸಲ ಮಾತ್ರದಂತೆ ತಿಂಗಳುಗಟ್ಟಲೆ ತೆಗೆದುಕೊಳ್ಳಬೇಕಾಗತ್ತೆ. ಆ ತರಹದ ಉಪವಾಸದ ಕೆಲಸಗಳನ್ನು ಗುರೂಜಿಗಳು ಮಾಡ್ತಾಯಿದ್ರು. ಈ ಎಲ್ಲ ತೀವ್ರಕರವಾದ ಚಟುವಟಿಕೆಗಳು ಅವರ ಭೌತಿಕ ಶರೀರದ ಮೇಲೆ ಒತ್ತಡದ ಪರಿಣಾಮವನ್ನು ಉಂಟು ಮಾಡುತ್ತೆ. ಆದ್ದರಿಂದ ಅವರು ಈ ವರ್ಷದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹೃದಯಾಘಾತಕ್ಕೆ ಒಳಗಾಗ್ತಾರೆ. ಆದರೆ ಮಹರ್ಷಿಗಳ ಇಚ್ಛೆಯಂತೆ ಅವರು ಇದರಿಂದ ಬದುಕುಳಿಯುತ್ತಾರೆ ಅನ್ನೋದನ್ನು ತಿಳಿಸ್ತಾರೆ. ಈ ಟೈಮಲ್ಲಿ ಅಮ್ಮ ಅವರು ತಪಸ್ಸನ್ನು ಮಾಡಿ ತಮ್ಮ ಪತಿಯವರನ್ನು ಉಳಿಸ್ಕೊಳ್ತಾರೆ.
ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಸುಮಾರಿಗೆ ನಡೆದ ಘಟನೆ ಇದು. ಒಂದು ಸಲ ಅಂಬರೀಷರು ಶಿವರಾತ್ರಿಯಂದು ಅವರ ವಾಸದ ಮನೆಯಿಂದ ಮನೋವತಿ ಕೇಂದ್ರಕ್ಕೆ ಹೊರಡ್ತಾರೆ. ಆ ದಿನದಲ್ಲಿ ಮನೋವತಿಗೆ ವಾಹನಗಳು ಚಲಿಸಲು ಅನುಕೂಲವಾದಂತಹ ರಸ್ತೆ ಏನೂ ಇರೋದಿಲ್ಲ, ನೀಟಾಗಿರಲ್ಲ. ಭೈರತಿ ತಿರುವಿನಲ್ಲಿ ಆ ಭೈರತಿ ಅನ್ನುವಂತಹ ಕ್ರಾಸ್ ವಾಹನಗಳನ್ನು ತಿರುಗಿಸಿಕೊಂಡು ಅಲ್ಲಿಂದ ಮುಂದೆ ಬಂದು ಮನೋವತಿ ಸಮೀಪವಿರುವ ಕೆರೆಕಟ್ಟೆಯ ಮೇಲೆ ಇದ್ದ ಪುಟ್ಟ ಇಕ್ಕಟ್ಟಾದ ರಸ್ತೆಯಲ್ಲಿದ್ದ ಹಲ್ ಹಳ್ಳ ದಿಣ್ಣೆಗಳನ್ನು ಜಾಗರೂಕತೆಯಿಂದ ಸಾವರಿಸಿಕೊಂಡು ಮನೋವತಿ ಭೂಮಿಗೆ ಬರಬೇಕಾಗ್ತಾ ಇತ್ತು. ಅಂದಿನ ದಿನ ಅಂಬರೀಷರು ಮತ್ತು ಕುಟುಂಬದವರು ಕಾರಿನಲ್ಲಿ ಕೆರೆ ಕಟ್ಟೆ ಜಾಗಕ್ಕೆ ಬಂದಾಗ ಕಾರು ಆ ದಿನ್ನೆ ಹತ್ತಿ ಇಳಿದು ಹಳ್ಳದಲ್ಲಿ ಬಂದು ಪುನಃ ದಿನ್ನೆ ಏರಬೇಕಾಗಿರುತ್ತೆ. ಆದರೆ ಕಾರು ದಿನ್ನೆ ಹತ್ತಲಾಗುವುದಿಲ್ಲ. ಅಂಬರೀಷರು ಕಾರನ್ನು ದಿನ್ನೆ ಏರಿಸಲು ಪ್ರಯತ್ನ ಪಡುತ್ತಿದ್ದಂತೆಯೇ ಅಲ್ಲಿಗೆ ಒಬ್ಬ ವಯಸ್ಸಾದ ವ್ಯಕ್ತಿಯು ಬಂದು ಕಾರನ್ನು ಹಿಂದಿನಿಂದ ಮುಂದಕ್ಕೆ ತಳ್ಳಿ ಕಾರು ದಿನ್ನೆ ಹತ್ತುವಂತೆ ಮಾಡ್ತಾರೆ. ನಂತರ ಆ ವ್ಯಕ್ತಿ ಅದೃಶ್ಯರಾಗ್ತಾರೆ. ಈಶ್ವರನೇ ಆ ರೂಪದಲ್ಲಿ ಬಂದಿದ್ದುದಾಗಿ ನಂತರ ಅಂಬರೀಷರು ಅದನ್ನು ಕಂಡುಕೋತಾರೆ, ಮನಗಾಣ್ತಾರೆ. ಪೂಜೆಯ ನಂತರ ಎಲ್ಲರೂ ಕಾರಲ್ಲಿ ಮನೆಗೆ ತೆರಳುತ್ತಾರೆ. ಮನೋವತಿಯಲ್ಲಿ ದೇವರ ಮನೆಯ ಹೊರಗೆ ಒಂದು ತುಂಬ ವಯಸ್ಸಾದ ಸರ್ಪ ವಾಸವಿರುವುದನ್ನು ಅಂಬರೀಷರು ಗಮನಿಸಿರ್ತಾರೆ. ಒಂದು ಸಲ ಶಿವರಾತ್ರಿ ಪೂಜೆಗೆ ಬಂದಾಗ ಅಂಬರೀಷರ ಪುತ್ರಿ ಮೈತ್ರೇಯಿಯವರು ದೇವರ ಮನೆಯ ಬಾಗಿಲ ಹತ್ತಿರ ಉದ್ದವಾಗಿ ಮೈಚಾಚಿಕೊಂಡು ಹೆಡೆ ಎತ್ತಿ ನಿಂತಿರುವ ಆ ಹಾವನ್ನು ನೋಡಿ ಭಯಪಡ್ತಾರೆ. ಅಲ್ಲೇ ಇದ್ದ ಅಂಬರೀಷರು ಹಾವಿನ ಬಗ್ಗೆ ಮೈತ್ರೇಯಿಯವರಿಗೆ ಹೇಳಿ ಅದು ಏನೂ ತೊಂದರೆ ಉಂಟು ಮಾಡುವುದಿಲ್ಲವೆಂದು ತಿಳಿಸುತ್ತಾರೆ. ಈಗಲೂ ವಯಸ್ಸಾಗಿ ಮೈತುಂಬ ಕೂದಲನ್ನು ಹೊಂದಿರುವ ಈ ಸರ್ಪವು ದೇವರ ಮನೆ ಹಾಗೂ ಧ್ಯಾನ ಮಂದಿರಗಳಿಗೆ ಪ್ರದಕ್ಷಿಣೆ ಹಾಕಿ ಸ್ವಸ್ಥಾನವನ್ನು ಸೇರಿಕೊಳ್ಳುತ್ತದೆ.